ಮಾಳು ನಿಪನಾಳ್ ಅವರ ವೋಟಿಂಗ್ ರಿಸಲ್ಟನ್ನು ಕಂಡು ತುಂಬಾ ಆಶ್ಚರ್ಯಪಟ್ಟಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಹೌದು, ಮಾಳು ನಿಪನಾಳ್ ಅವರಿಗೆ ಗಿಲ್ಲಿ ನಟಗಿಂತನೇ ಕಡಿಮೆ ವೋಟ್ಸ್ಗಳು ಬಂದಿದೆ. ಮಾಳು ನಿಪನಾಳ್ ಅವರು ಈ ವಾರವೂ ಕೂಡ ಸೇವ್ ಆಗ್ತಾರೆ, ಬಟ್ ಬೇರೆಯವ್ರು ಔಟ್ ಆದ್ರು ಔಟ್ ಆಗ್ತಾರೆ. ಬಟ್ ಮಾಳು ಅವ್ರಿಗೂ ಕೂಡ ಕಡಿಮೆನೇ ವೋಟ್ಸ್ಗಳು, ಎಕ್ಸ್ಪೆಕ್ಟ್ ಮಾಡಿದ ರೀತಿ ಏನು ವೋಟ್ಸ್ಗಳು ಬಂದಿಲ್ಲ. ಯಾಕೆಂದ್ರೆ ಉತ್ತರ ಕರ್ನಾಟಕ ಭಾಗದವರಾದಂಥ ಮಾಳು ನಿಪನಾಳ್ ಅವರಿಗೆ ಸಾಕಷ್ಟು ವೋಟ್ಸ್ಗಳು ಬರಬೇಕಿತ್ತು. ಯಾಕೆಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಹನುಮಂತನಿಗೆ ಸಾಕಷ್ಟು ವೋಟ್ಸ್ಗಳು ಬಂತು, ಉತ್ತರ ಕರ್ನಾಟಕದ ಜನತೆ ಸೇರಿದಂತೆ ಎಲ್ಲರೂ ಕೂಡ ಸಾಕಷ್ಟು ವೋಟ್ಸ್ಗಳನ್ನು ಮಾಡ್ತಾ ಬಂದ್ರು. ಆದ್ರೆ ಈ ಬಾರಿ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ನಿಪನಾಳ್ ಅವರು ಜಾಸ್ತಿ ವೋಟ್ಸ್ಗಳನ್ನ ಪಡೆದುಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಗೇನು ಅಷ್ಟಾಗಿ ವೋಟ್ಸ್ಗಳು ಬರ್ತಾ ಇಲ್ಲ. ಸೇಫ್ ಆಗಿ ಆಡ್ತಾ ಇದ್ದಾರೆ. ಟಾಸ್ಕ್ನಲ್ಲೂ ಸಹ ತಕ್ಕ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಸೊ ಕ್ಯಾಪ್ಟನ್ ಆಗಿ ಬಹಳಷ್ಟು ರೀತಿಯಲ್ಲಿ ಟಾಸ್ಕ್ಗೆ ಪರ್ಫಾರ್ಮೆನ್ಸ್ ನೀಡೋಕ್ಕೆ ಪ್ರಯತ್ನವನ್ನು ಪಟ್ಟರು, ಬಟ್ ಅದು ಆಗಲಿಲ್ಲ. ಸೊ ನೋಡ್ಬೇಕು ಏನಾಗುತ್ತೆ, ಈ ವಾರ ಅವರು ಸೇವ್ ಆಗ್ತಾರಾ? ಸೊ ಈ ವಾರ ಯಾವ ರೀತಿ ಯಾರು ಬಚಾವ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ, Kiccha Sudeep ಅವರು ಯಾವತ್ತು ಶನಿವಾರ ಸೇವ್ ಮಾಡ್ತಾರೆ ಅಥವಾ ಭಾನುವಾರ ಸೇವ್ ಮಾಡ್ತಾರೆ ಕಾದು ನೋಡಬೇಕಿದೆ. ನಿಮಗೂ ಕೂಡ ಇಷ್ಟನ ಮಾಳು ನಿಪನಾಳ್ ಮಾಳು ನಿಪನಾಳ್ಗೆ ನೀವು ಕೂಡ ವೋಟ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಮಾಲಾಶ್ರೀ ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಅವರು ಕೂಡ ವೋಟ್ಗಳನ್ನು ಮಾಡಿದ್ದಾರೆ. ಬಟ್ ಆ ವೋಟಿಂಗ್ಗಳು ಅಂದ್ಕೊಂಡಷ್ಟೇನು ಅವ್ರಿಗೆ ಸಿಗ್ತಾ ಇಲ್ಲ, ಕಡಿಮೆನೇ ವೋಟಿಂಗ್ಗಳು ಆಗ್ತಾ ಇದೆ ಅವ್ರಿಗೆ.